ನೀರು ಹಾಕೋ, ಮುಖ್ಯ ನೀರು ಹಾಕೋ.
ಸೊ ಗೈಸ್, ಆಫ್ ಆಗ್ಬಿಟ್ಟಿದ್ಯಾ? ಲೇ ಒಂಚೂರು. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Spandana Kumar. Welcome back to my YouTube channel Spandu Vlogs. So ಇವತ್ತಿನ ವ್ಲಾಗ್ ಏನು ಅಂದರೆ, ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಿ, ಬಟ್ ಆದರೂ ನಾನು ಹೇಳ್ತೀನಿ. ನಾನು ಇವತ್ತು ಸಣ್ಣ ಪ್ರಯತ್ನ ಪಟ್ಟು ಅಮ್ಮನಿಗೆ ಒಂದು ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಪ್ರ್ಯಾಂಕ್ ಅಂತ ನೀವು ಆಲ್ರೆಡಿ ನೋಡಿರ್ತೀರಿ. ಸೊ ಇವತ್ತು ನಾನು ಪ್ರ್ಯಾಂಕ್ ಮಾ ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಆಫೀಸ್ಗೆ ಹೋಗಿದ್ದಾರೆ, ಅವ್ರು ಬರೋದು ಸಿಕ್ಸ್ ತರ್ಟಿ ಆಗುತ್ತೆ. ಸೊ ನನಗೆ ಮಾಡಿ ಅಭ್ಯಾಸ ಇಲ್ಲ ಯಾವತ್ತೂ ಪ್ರ್ಯಾಂಕ್ನ. ಮಾಡಿದ್ರೂ ಬೈಸ್ಕೊಳ್ಳೋದಂತೂ ಫಾರ್ ಶ್ಯೂರ್ ಅಮ್ಮನ ಹತ್ರ. I don't know, ಅಮ್ಮ ಒಪ್ತಾರೋ ನಂಬ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ, but let me try. And ಇವತ್ತು ಗುರುವಾರ ಇರೋದ್ರಿಂದ ನಾನು ಬೆಳಗ್ಗೆ ರಾಯರ ಮಠಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಈಗ ಈವ್ನಿಂಗ್ ಹೋಗಬೇಕು. ಅಮ್ಮ ಬರೋಷ್ಟೊತ್ತಿಗೆ ಫೈವ್ ತರ್ಟಿಗೆ ಹೋಗಿ ಆ್ಯಂಡ್ ರಿಟರ್ನ್ ಬಂದು ಅಮ್ಮ ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ಅಕ್ಕನ ಹೆಲ್ಪ್ ತೊಗೋತಾ ಇದ್ದೀನಿ. ಅದೆಲ್ಲ ಇಲ್ಲಿ ಇಲ್ಲಿ ಎಲ್ಲ ಪ್ಯಾಚಸ್ಸು ಕಿತ್ತೋಗಿರೋ ಥರ ಹಾಕೊಳ್ಳೋಕ್ಕೆ ನಾನು ಫುಲ್ ಬ್ಯಾಂಡೇಜ್ ಹಾಕೋಲ್ಲ ಹೆಡ್ ಸುತ್ತ, ಅಮ್ಮಂಗೆ ಡೌಟ್ ಬರುತ್ತೆ. ಸೊ ಇಲ್ಲಿಗೆ ಮಾತ್ರ ಚಿಕ್ಕದಾಗಿ ಒಂದು ಬ್ಯಾಂಡ್ ಹಾಕಬೇಕು ಅಂತ ಇದ್ದೀನಿ. ನೋಡೋಣ, ಬ್ಯಾಂಡೇಜ್ ಹಾಕೋತೀನಿ. ಅಮ್ಮ ಒಪ್ಪಲ್ಲ, ನೋಡೋದ. ಇದು ಫಸ್ಟು ಟ್ರೈ ಮಾಡ್ತಾಯಿದ್ದೀನಿ, ಮಾಡೋಣ. Let me try. ಮಠಕ್ಕೆ ಬಂದಿದ್ದೀನಿ. ತುಂಬ ತುಂಬ ರಶ್ ಇದೆ, ಯಾಕಂದರೆ ಇವಾಗ ಮಹಾಮಂಗಳಾರತಿ ಆಗೋ ಟೈಮು. ಸೊ ತುಂಬ ತುಂಬ ರಶ್ ಇದೆ ಮಠ full. ಸೊ ಗೈಸ್, ಇವಾಗ ಮಠಕ್ಕೆ ಹೋಗಿ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಜುಡಿಯೋಗೆ ಹೋಗಿದ್ವಿ. ಆ್ಯಂಡ್ ಇವತ್ತು ಪ್ರ್ಯಾಂಕ್ ಮಾಡೋದಕ್ಕಾಗಲ್ಲ, because ಆಗಲ್ಲ. ಇವಾಗ ಆಲ್ರೆಡಿ ಇಶ್ ಇಷ್ಟೊತ್ತಿಗೆ ಅಮ್ಮ ಮನೆಗೆ ಬಂದಿರ್ತಾರೆ. ಸೊ ಇವತ್ತು ಪ್ರ್ಯಾಂಕ್ ಮಾಡೋದಕ್ಕಾಗಲ್ಲ, ಆದರೆ ನಾಳೆ ಮಾಡ್ತೀವಿ ಗೈಸ್. ರೋಡಲ್ಲೆಲ್ಲ ಯಾರ್ಯಾರೋ ನೋಡ್ಕೊಂಡು ನಗಾಡ್ತಾರೆ ಗೈಸ್. ನಮ್ಮ ಅಕ್ಕ ಆಡ ಕೋತಿ ಕೋತಿ ಥರ ವೀಡಿಯೋ ಮಾಡ್ಕೊ ಬರ್ತಿದ್ದಾರೆ, ಬಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಇವಾಗ ಗೋಬಿ ಕೊಡಿಸ್ತಾಳಂತೆ, ಚೆನ್ನಾಗಿ ತಿನ್ಕೊಬಿಟ್ಟು ಹೋಗ್ತೀನಿ ಗೈಸ್.
ಮಾಡ್ಕೊಳ್ಳಿ, ನಮ್ಮನ್ ಮಾಡೋರು ನಮ್ಮನ್ ಮಾಡ.
ಬಿಡು ಬಿಡು. ಸೊ ಗೈಸ್, ನಮ್ಮಮ್ಮ ಇನ್ನೂ ಬಂದಿಲ್ಲ, ಹಾಗಾಗಿ ನಮ್ಮಮ್ಮಂಗೆ ಪ್ರ್ಯಾಂಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಈಗ ಅಮ್ಮ ಕಾಲ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ ಅಮ್ಮಂಗೆ ನಾವೇನೆ. ಅಕ್ಕಂಗೆ ಹೇಳಿದ್ದೀನಿ ಈಗ ಹಿಂಗೆ ಹಿಂಗೆ ನಿನ್ನ ಮಗಳು ಬಿದ್ದು.
ಹಲೋ, ಅಯ್ಯೋ ಅಯ್ಯ, ಮಾತಾಡಿ ಮಾತಾಡಿದ್ರೆ ನನ್ನ ಜೊತೆನೆ. ನಿನ್ನ ಮಗಳು ಬಿದ್ದು ಬಂದವಳೆ ಬಾ ಫಸ್ಟು. ನಿನ್ನ ಮಗಳು ಬಿದ್ದು ಬಂದವಳೆ ಬಾ ಫಸ್ಟು ದೇವಸ್ಥಾನಕ್ಕೆ. ಹಾಂ, ಬ ಇದ್ರ ಹತ್ರ ಏನು ಮೇನ್ ರೋಡ್ ಹತ್ರ ಬಿದ್ದು ಬಂದ್ಬಿಟ್ಟವಳೆ. ಏಟಾಗಿದೆ, ಅಳ್ತಾವಳೆ.
ಬಾ, ನಾನು ಅದಕ್ಕೆ ಫೋನ್ ಮಾಡ್ತಾ ಇದ್ದೀನಿ ತಾನೇ ನಿನಗೆ.
ತಡಿ. ಅಯ್ಯೋ, ನನಗೆ ಟೆನ್ಷನ್ ಕೊಡ್ಬೇಡ ಲೋಕರು.
ಹಾ,
ಅಯ್ಯೋ, ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೆ ಹೋಗಿದ್ರು?
ದೇವಸ್ಥಾನಕ್ಕೂ
ದೇವಸ್ಥಾನಕ್ಕೆ ಹೋಗಿದ್ರು ಕಣಮ್ಮ. ಅದೇ ಬೈಕ್ ಬರ್ತಾ ಇದ್ದ, ಬೈಕ್ ಬರ್ತಾ ಇದ್ದ ಕಣಮ್ಮ.
ಆ? ಆ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಾ, ಅವನ್ ಗುದ್ಬಿಟ್ಟ.
ಹಾ.
ಇವಳು ನಾನಲ್ಲಿ ಗೋಬಿ ತಿಂತಾ ಇದ್ದೀನಿ, ನಾನಲ್ಲಿ ಗೋಬಿ ತಿಂತ ಹಲ್ ನಾನಲ್ಲಿ ಗೋಬಿ ತಿಂತಾ ಇದ್ದೆ.
ಹೇಳು. ಹಲೋ. ಹ್ಮ್.
ಅವಳು ತಿಂದಾಯ್ತು, ನೀನು ನೀನು ಹೋಯ್ತಾ ಇದ್ರು ನಾನು ಬರ್ತೀನಿ ಅಂತ ಅಂದೆ.
ಅಯ್ಯೋ, ಹ್ಮ್.
ಹಾ, ಅಲ್ಲಿ ಅವನೋ ಒಬ್ಬ ಬಂದ, ಇವಳು ನಂಗೆ ಕಿರ್ಚ್ಕೊಬಿಟ್ಲು. ನನಗೆ ಒಂದೇ ಸತಿಗೆ ಶಾಕ್ ಆಯ್ತು.
ಎಲ್ಲಿ ಸೈಡ್ಗೆ ಬಂದ ರೋಡಲ್ಲ?
ಗೊತ್ತಿಲ್ಲ, ಬಾ ನೀನು. ಹೇ
ಅಯ್ಯೋ ದೇವ್ರೇ, ಆಸ್ಪತ್ರೆಗೆ ಹೋಗ್ಬೇಕೀಗ.
ಹಾ,
ಅಯ್ಯೋ ಭಗವಂತ, ಹೋಗತ್ತೆ.
ಮನೆ ಕರ್ಕ ಬಂದಿದ್ದೀನಿ ಅಮ್ಮ, ಬಮ್ಮ ಬೇಗ.
ಕಟ್ ಮಾಡು, ಪಪ್ಪ ಮಾಡ್ತಾರ.
ಈಗ ನಮ್ಮಮ್ಮ ಬರೋ ಅಷ್ಟೊತ್ತಿಗೆ ಈಗ ನಾನು ದೇವ್ರ ಮನೇಲಿ ಇಡ್ತಾ ಇದ್ದೀನಿ, ಡೋರ್ ಹಾಕ್ತಿದ್ದೀನಿ ನಮ್ಮಮ್ಮ ಗೊತ್ತಿಲ್ದಿರಂಗೆ ಇಟ್ಬಿಟ್ಟು ಸರ್. ಇವಾಗ ನಮ್ಮ ಅಕ್ಕ ಇಲ್ಲ ಗೈಸ್. ಈಗ ನಮ್ಮ ಅಕ್ಕ ಎಲ್ಲ ಬ್ಯಾಂಡೇಜು ಬ್ಲಡ್ ಎಲ್ಲ ಅವಳೇ ಕ್ಲೀನ್ ಮಾಡಿದಾಳೆ ಮನೆ ಕರ್ಕೊಂಬಂದು ಅಂತ ಅನ್ನೋಕೆ. ಇಲ್ಲಿ ಗೈಸ್ ಎಲ್ಲ ಎಲ್ಲ ಹತ್ತಿ ಎಲ್ಲ ಇದು ಮಾಡ್ತಿದ್ದಾಳೆ. ಕೆಚಪ್ ಇದೆ ಗೈಸ್. ಎಲ್ಲ ಕುಂಕುಮ ಮತ್ತು ನೀರನ್ನ ಕದ್ರಬಿಟ್ಟು ಅದನ್ನಾದರೂ ಹಾಕ್ತೀವಿ, ಗೊತ್ತಾ? ಯಾ ಬ್ಲಡ್ ಅಂತ ಗೊತ್ತಾಗಬೇಕು ಗೈಸ್ ಒಟ್ಟಿಗೆ ಆ ಥರ ಮಾಡ್ತಿದ್ದೀವಿ.
ನೀರ್ ಹಾಕೋ, ಮುಖ್ಯ ನೀರ್ ಹಾಕೋ.
ಸೊ ಗೈಸ್, ಆಫ್ ಆಗಿಬಿಟ್ಟಿದ್ಯಾ? ಇಲ್ಲ ಒಂಚೂರು. ಸೊ ಹಾಯ್ ಗೈಸ್, ನೋಡಿ ಗೈಸ್, ರೆಡಿ ಆಗಿದ್ದೀನಿ. ನಮ್ಮಮ್ಮ ಇನ್ನೂ ಬಂದಿಲ್ಲ, ಬರಲಿ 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 ಗೈಸ್. ಅಮ್ಮಂಗೆ ಕಾಲ್ ಮಾಡಲಾ?
ಮತ್ತೆ ಇಲ್ಲ ಹೋಗ್ತೀವಿ.
ಆನ್ ಮಾಡಿದ್ಯಾ?
ಹ್ಞೂ, ಮಾಡಿದ್ದೀನಿ.
ಗೈಸ್, ಅಳು ಬರ್ತಾ ಇಲ್ಲ.
ಸಿಕ್ಕಿದೆ ಚಾನ್ಸ್ ಹೊಡ್ಬಿಡ,
ಓ ಯಾಕೆ?
ಹೊಡ್ಬಿಡ.
ಓ ಯಾಕೆ?
खत्म, bye bye, tata, good bye, गया।
ನೀರು ಹಾಕ್ತಮ್ಮ ಇಲ್ಲಿ. ಎತ್ತುತ್ತಾನೆ ಮೇಲೆ ಏನಾದ್ರು ನಾವು ಮಾಡ್ತಿರೋದು ಪ್ರ್ಯಾಂಕ್ ಅಂತ ಗೊತ್ತಾಯ್ತಾ? ಹಾಂ, ಎಂತದ? ಅಯ್ಯೋ ಹಣೆ ಬನ್ನಿ.
ಸ್ಪೀಕರ್ ಮಾಡಿ.
ಏ
ರೆಕಾರ್ಡ್ ಮಾಡಬೇಕು.
ಹಲೋ, ಹಾಂ ಹೇಳಿ.
ಹಲೋ.
ಹೇಳ ಮಾಡ್ತಾರ. ಎತ್ಬೇಡ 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 ಎತ್ಬೇಡ, ನೋಡಿಲ್ಲ ನಾನು, ನೋಡಿಲ್ಲ ನಾನು, ಎತ್ಬೇಡ ಎತ್ಬೇಡ ಎತ್ಬೇಡ. ಹಲೋ, ಫೋ ವಿಡಿಯೋ ಕಾಲ್ ಯಾಕೆ ಮಾಡ್ತಾ ಇದೀಯಾ? ಅದಕ್ಕೆ ಅಯ್ಯೋ, ನಾ ಏನ್ ಮಾಡೋಕ್ಕಾಗುತ್ತೆ ಅವಳು ಬಂದಿದ್ದಕ್ಕೆ? ಅಲ್ಲ, ಇವನ್ ಬೈಕೊಂಡು ಬರ್ತಾ ಇದ್ದ, ಇವಳು ನೋಡ್ದಲ್ಲೇ ಫೋನಲ್ಲಿ ಮಾತಾಡ್ಕೊಂಡು ಹೋಯ್ತಾ ಇದ್ಲು. ಹಣೆಗೆ ನಾನು ಒರ್ಸ್ ಒರ್ಸ್ಬಿಟ್ಟು ಹಚ್ಚಿದೀನಿ, ಒಂಚೂರು ಹಿಂಗೆ ಇದಾಗಿದೆ, ತರ್ಚಂಗಾಗಿದೆ, ಮತ್ತೆ ಒಂಚೂರು ಓಪನ್ ಆಗಿದೆ. ಹಾ, ಕಾಲಲ್ಲಿ ಒಂಚೂರು ಫ್ರ್ಯಾಕ್ಚರ್ ಆಗೈತೆ, ಒಂಥರ full ತರ್ಚ್ಕೊಂಡು ವೈಟ್ ಮಾಂಸ ಕಾಣ್ತೈತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ಮೊಳಕಾಲ್ ಹತ್ರ. ಆ ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿರ್ಲಿ, ಬರ್ತೀಯಾ?
ಬೇಡ ಬೇಡ, ನಾನೇ ಬರ್ತೀನಿ ತಡಿ, ಹೋಗೋಣ.
ಬೇಗ ಬೊಮ್ಮ, ಒಂದೊಂದೆಲ್ಲ ಮಾಡ್ಕೊಳ್ಳೋದು.
ಹ್ಮ್, ಎಲ್ಲಿ ಆಸ್ಪತ್ರೆ ಕೊಡ್ಬಾರಂದಿದ?
ಆ ಮೇನ್ ರೋಡು ನಮ್ಮನೆ ಹತ್ರ ಆಗಿದ್ದು.
ಅಲ್ಲ ಸರಿ, ಆಸ್ಪತ್ರೆ ಯಾವ್ದು, ಎಲ್ಲಿ ಕರ್ಕೊಂಬರೋದು?
ಎಲ್ಲಿ ಕರ್ಕೋಗೋಣ ನನಗಂತೂ ಗೊತ್ತಾಯ್ತಲ್ಲ ಇವು.
ದೇವ್ರ ಹತ್ರ ಕರ್ಕೋಣ.
ಆ ದೇ ಇದ್ರ ಹತ್ರ ಡಿ ಆರ್ ಎಂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಬಾ, ಇಲ್ಲೇ ಇದೆಯಲ್ಲ ನೋಡೋಣ. ಇನ್ನೇನ್ ಮಾಡ್ತೀಯ? ಅಯ್ಯೋ, ಅಳ್ತಾ ಮಲ್ಗೋಳೆ. ನಾನಂತೂ ಬ್ಯಾಂಡೇಜ್ ಎಲ್ಲ ಹಾಕಿ ಡ್ರೆಸ್ಸಿಂಗ್ ಎಲ್ಲ ಮಾಡಿದೀನಿ.
ಅಯ್ಯೋ, ಅವನು ಬೈತಾನೆ, ಎಲ್ಕೋದ?
ಒಡೋದ ನಾನು.
ನಿಲ್ಲಿಸ್ತಾ?
ಹಾ ಹಾ ಮೇಲ್ಗಡೆ ಮನೆ ಆಂಟಿನ ಬರ್ತಿದ್ರು.
ಹಾ.
ಮೇಲ್ಗಡೆ ಮನೆ ಆಂಟಿನ ನೋಡ್ಬಿಟ್ಟು ಅಯ್ಯೋ ಹುಷಾರಾಗಿ ಹೋಗ್ಬೇಕಲ್ವೇನಪ್ಪ ಅಂತ ಅಂದ್ರು.
ಈ ಮನೆ ಒಳಗೆ ಬಂದಿದ?
ಹ್ಞೂ, ಇವಳೇನ್ ಜೋರಾಗಿ ಅಳ್ತಾ ಇದ್ಲಾ, ಅದಕ್ಕೆ ಬಂದು ನೋಡ್ಕೊಂಡು ಹೋದ್ರು.
ಹ್ಮ್, ಎಷ್ಟೊತ್ತಲ್ಲ ಆಯ್ತು?
ಈಗ ರಾಘವೇಂದ್ರ ಮಠಕ್ಕೆ ಹೋಗಿ ಬರ್ಬೇಕಾರೆ ಏಳು ಗಂಟೆ.
ಸರಿ, ಬರ್ತೀನಿ ತಡಿ.
ಇನ್ನು ಎಲ್ಲಿದ್ಯಾ?
ಅಯ್ಯೋ ಅಯ್ಯೋ, ನನಗೆ ಏ ನನಗೆ ಕೈ ಕಾಲು ಬಸ್ ಅನ್ಸ್ತಾ ಇದೆ, ನನಗೆ ಕೈ ಕಾಲೇ ಹೋಗ್ತಾ ಇಲ್ಲ ನಿನ್ಗೆ.
ಟೆನ್ಷನ್ನೇ ಇಲ್ಲ.
ಯಪ್ಪ ನೋಡಿ, ಅದ್ ನೋಡ್ಕೊ ಬರ್ಬೇಕಲ್ವಾ ನಿನ್ಗೆ?
ನೀನ್ ಹುಷಾರಾಗ್ ಬಾ ಫಸ್ಟು, ಇಲ್ಲೇನೋ ಆಗೋ.
ಏನೇ ಹಣೆ ರೀಲ್ಸ್ ಮಾಡ್ತೀನಿ ಅಂತ ಕಾಲ್ವಾ ಸ್ವಲ್ಪ ಇಷ್ಟು ರಕ್ತ ಹೋಯ್ತೈತಾ? ಅಮ್ಮ, ನೀನು ಸುಮ್ಮನೆ ಅವರು ಇವರು ಅಂತೆಲ್ಲ ಏನಪ್ಪ ಅಂತ ಸೀಳ್ಬಿಟ್ಟಿದ್ದ ಹಣೆ.
ತಪ್ಸೈತೆ ಕೆಂಪುಗೆ.
ಎಲ್ಲಿ ಹೆಂಗ್ ಗುದ್ದ?
ನಾನು ಹಿಂಗ್ ಬಿದ್ದೆ, ನಾನು ಹಿಂಗ್ ಬಿದ್ದೆ, ನಾನು ಹಿಂಗ್ ಬಿದ್ದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೊರ್ಟೋದ ಕಾಲ್ಗಿಲ್ ಮೇಲೆ ಬೈಕಲ್ಲಿ ಏನ್ ಮಾಡ್ತಿದ್ದೆ?
ನಾನು ಬಿದ್ದ ತಕ್ಷಣ ನಾನು ಬ್ರೇಕ್ ಕೊಟ್ಟ.
ಹ್ಮ್ ನಿಲ್ಲಿಸಿದ್ರೆ ನೋಡ್ಲೇ ಇಲ್ಲ, ಎತ್ತಲಿಲ್ಲ.
ಆಮೇಲೆ ಇವಳು ಓಡ್ ಬಂದ್ಲು.
ಈ ಫೋನಲ್ಲಿ ಮಾತಾಡ್ಕೊಂಡು ಎಲ್ಲಿ ಸಾಯ್ ಸಾಯಕ್ ಹೋಗಿದ್ದೆ ನೀನು?
ನಾನು ಫೋನಲ್ಲಿ ಮಾತಾಡ್ತಿರ್ಲಿಲ್ಲ ಕಣಮ್ಮ, ಫೋನ್ ಹಿಡ್ಕೊಂಡಿದ್ದೆ ಅಷ್ಟೇ ಕೈಲಿ.
ಅಯ್ಯೋ ದೇವ್ರೆ, ಏನ್ ಈ ತರ ರಕ್ತ ಬರ್ತೈತೆ?
ಗಟ್ಟಿ ಕೆಂಪಗೆ ಗೊತ್ತೈತೆ, ಗಟ್ಟಿ ಗಟ್ಟಿ ಕೆಂಪಂಗೆ.
ನೋಡಿ.
ಎಲ್ಲಿಗೆ? ನಾ ಇಂಜೆಕ್ಷನ್ ಎಲ್ಲ ಕೊಡ್ಸ್ಕೊಳಲ್ಲ.
ಬಂದ ಅವಳೆಲ್ಲ ಅವಳೆಲ್ಲ
ಅವಳು ಆಚೆ ಹೋಗೋಳಿಲ್ಲ.
ಏ ಹಿಂಗ ಹಾಕೊಂಡ್ ಬತ್ತೀಯಾ?
ನೀನ್ ಬಿಚ್ಲಾ?
ಏ ಚಿನ್ನ,
ಅವಳ ಮೇಲೆ ಹೋಗ್ಬಿಟ್ಟು ಟೆರಸ್ ಮ್ಯಾಗೆ.
ಯಾರಿಗೆ ಮಾಡಲೇ?
ಗೊತ್ತಿಲ್ಲ.
ಏನಾಯ ಇಲ್ಲಿ ಏನಾಯ್ತು ಅಂತ?
ಆ ನೋವುತ್ತೈತೆ ಕಣಮ್ಮ, ನಾನು ಇಂಜೆಕ್ಷನ್ ಎಲ್ಲ ಕೊಡ್ಸ್ಕೊಳ್ಳಲ್ಲ ನಾನು.
ಏ ಇಂಜೆಕ್ಷನ್ ಕೊಡ್ಸ್ಕೊಂಡ ಏನೇನು ಸೆಪ್ಟಿಕ್ ಆಗುತ್ತೆ.
ಎಂತದು ಇಲ್ಲ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು.
ಬೇಗ ಒಣಗೋಗುತ್ತೆ.
ನಾನು ಇಂಜೆಕ್ಷನ್ ಬೇಡ.
ಏ ಲೋಫರು, ಈಗ ನನ್ನ ಜೊತೆ ಮಾತಾಡ್ತಿದ್ಲೇ ಎಲ್ಲೋ ಇಲ್ಲೇ ಎಲ್ಲ ಸಾಯ್ತಾವಳು ಮಾತಾಡ್ತಾವಳೆ. ಯಾ ಬಾರೆ.
ಎಲ್ಲಿ ಹೋಗೋಳು ಬಿಡಮ್ಮ.
ಅಯ್ಯೋ ಈ ಉಕ್ಕೋ ದುಡ್ಡೆಲ್ಲ ವೇಸ್ಟಿಂಗ್.
ಕಾಲು ಬೇರೆ ಒತ್ಬಿಡ್ತು ಕೈಗೆ.
ಈ ಸರಿ ಟೈಮ್ ಆಗುತ್ತೆ, ಎಂಟು ಗಂಟೆ ಆಗುತ್ತೆ, ಯಾಕೆ ಹಿಂಗೆ ಮಾಡ್ತಿದ್ಯಾ?
ಅಮ್ಮ ಬೇಡಮ್ಮ, ಏನು ಬೇಡ ಕಣಮ್ಮ, ಹಿಂಗೆ ಹಾಕೋತೀನಿ, ದಿನ ಕ್ಲೀನ್ ಮಾಡ್ಕೋತೀನಿ.
ಇಂಜೆಕ್ಷನ್ ಮಾಡಿಸ್ಕೊಳಲ್ವಾ? ತೋರ್ಸೋದಿಲ್ವಾ? ತಡ್ಕೊಳ್ಳಲ್ಲ ಅವಳು ಜೆಂಟ್ಸ್ಗಳಂತೆ ಮುಟ್ ನೋಡೋದಲ್ಲ, ನಾನು ಅದನ್ನ ಓಪನ್ ಮಾಡಿದ್ರೆ ಎಲ್ಲಿ ಮಾತ್ರ ರಕ್ತ ಬರ್ತದಂತ ಭಯ ಐತೈತೆ.
ಮುಟ್ ನೋಡದ ಮಾಡದ ಅನ್ನೋದು ಏನು ಇಲ್ವೇ ಇಲ್ಲ ನಿನಗೆ.
ನಡಿ ಆಸ್ಪತ್ರೆಗೆ ಹೋಗೋಣ, ಅಲ್ಲೇ ತೆಗಿತಾರಲ್ಲ ನಡಿ.
ನಾನು ಹಾಸ್ಪಿಟ್ಲ್ ಹಾಸ್ಪಿಟ್ಲಿಗೆಲ್ಲ ಬರಲ್ಲ
ಏನಕ್ಕೆ?
ಅಮ್ಮ. ಇಂಜೆಕ್ಷನ್ ಕೊಡ್ತಾರೆ.
ಅಲ್ಲ ಕಣೆ, ಯಾವ ಯಾವ ಜಾಗದಲ್ಲಿ ಇಲ್ಲಿ
ಏ ಹಿಂಗ್ ಹೋಯ್ತಿರುವ ಕಣಮ್ಮ.
ದೇವಸ್ಥಾನಕ್ಕೆ ಹೋಗಿರ್ಲಿಲ್ವಾ?
ಓ ಬಂದಾಯ್ತು, ಹೋಗ್ ಬರ್ತಾ ಇರುವಾಗ.
ಹ್ಞೂ, ಮತ್ತೆ ಎಲ್ಲಿ ಹೋಗ್ತಿದ್ರಿ? ಅಲ್ಲೇ ಹಿಂಗೆ ಹೋಗುವಾಗ ಅಂದ್ರೆ ಎಲ್ಲಿ ಅಂತ ತೋರಿಸು, ಹೇಳು.
ಅಮ್ಮ ಇಲ್ಲಿ ನೋ ಪಾರ್ಕಿಂಗ್ ಅಂತ ಬರ್ತಾರಲ್ಲ ಅಲ್ಲಿ
ಇಲ್ಲಿ
ನಿಧಾನಕ್ಕೆ ಬತ್ತಿದ್ದ, ಕ್ರಾಸ್ ಅಲ್ಲಿ ಸ್ಪೀಡ್ ಮಾಡ್ದೆ ಒಂದೇ ಸತಿ ಬಿದ್ದೆ.
ನೀನ್ ಎಲ್ಲಿದ್ದೆ? No parking.
ಚಿನ್ನ ಈ ಕಡೆಯಿಂದ ಬರ್ತಿದ್ದೆ. ಚಿನ್ನ ಹ್ಞೂ, ಅವ್ಳು ಆ ಕಡೆ ನಿಂತಿದ್ಲು ಕರಿಯಾಕೆ ಅಂತ ಅಂದ್ಬಿಟ್ಟು ಸಡನ್ ತಿರುಗಿದ, ಸಡನ್ ಬಂದ. ನಿಂತಿರ್ಲಿಲ್ಲ, ಬಂದೆ ಹಿಂಗ್ ಹಿಂಗ್ ಬಂದು ಹಿಂಗ್ ತಿರ್ಕೊಂಡೆ, ಅವ್ನು ಬಂದು ಹಿಂಗ್ ಗುದ್ಬಿಟ್ಟ. ರೋಡ್ ಬಂದೆ, ರೋಡ್.
ಸ್ವಲ್ಪ ಸೈಡಿಗೆ ಬರ್ತಿದ್ದ, ಅವ್ನು ಸೈಡಿಗೆ ಬರ್ತಿದ್ದ. ಅಪ್ಪು ಹೆಂಗ ಅವ್ರು ಸ್ಲೋ ಆಗಿ ಬರ್ತಾ ಇರ್ತಾರೆ. ಅಪ್ಪ ಅಂದ್ರೆ ಸ್ಪೀಡ್ ಆಗಿ ಬರ್ತಾರೆ, ಅಪ್ಪ ಅಂದ್ರೆ ನಿಂಗಿಲ್ಲ.
ಇಲ್ಲೇ ಸಾಯ್ತಾವಳಿಲ್ಲವ, ಇಲ್ಲಿ ದೇವ್ರ ಮನೇಲಿ ಅವಳ, ಇಲ್ಲಿ ದೇವ್ರ ಮನೇಲಿ ಅವಳ.
ದೇವ್ರ ವಾರ ಕೊಟ್ಟೈತೆ, ವಾರ ತಗೋ ನಿಂತ್ಕೊಂಡೆ.
ಅಯ್ಯೋ ಭಗವಂತ, ನಮ್ಮಪ್ಪ. ಏನು ಏನ್ ಸುಳ್ಳು ಸುಳ್ಳು ಹೇಳ್ತೀನಿ ಹೆಂಗೆ?
ಆಯ್ತಪ್ಪ.
ಏನ್ ಸುಳ್ಳು ಸುಳ್ಳು ಹೇಳ್ತೀನಿ ಹೆಂಗೆ? ಆ ಮುಟ್ಲಿಲ್ಲ ಅಂದ್ರೆ ನನಗೆ ಕೈ ಕಾಲು ನಡುಗೋ ಬಸ್ಸಲ್ಲಿ ಬರುವಾಗಲ್ವೇ. ಅದಕ್ಕೆ ನಾನು ರಕ್ತ.
ಗಾಯ್ಸ್, ಫಸ್ಟ್ನೇ ಪ್ರ್ಯಾಂಕ್ ಅಲ್ಲೇ ನಮ್ಮಮ್ಮ ಪ್ರ್ಯಾಂಕ್ ಆಗೋದ್ರು. ಫುಲ್ಲು ಅಪ್ಪಂಗೆ ಹೇಳ್ಕೊಂಡು, ಯಾರ್ಯಾರಿಗೋ ಹೇಳ್ಕೊಂಡು, ಎಲ್ಲ ಇದು ಮಾಡ್ಕೊಂಡು. ಯಪ್ಪ, ನಮ್ಮ ಅಕ್ಕ ನಗಾಡ್ಸಿಲ್ಲ ಅಂದಿದ್ರೆ ಇನ್ನೊಂದು ಸ್ವಲ್ಪ ಪ್ರ್ಯಾಂಕ್ ಮಾಡೋದಿತ್ತು. ನಮ್ಮಮ್ಮ ಫೈನಲಿ ಫುಲ್ ಪ್ರ್ಯಾಂಕ್ ಆಗ್ಬಿಟ್ಟಾರೆ. ಕಾಲೆಲ್ಲ ನಡುಕ್ತಿತ್ತಂತೆ ಗೈಸ್, ಹಿಂಗೆ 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 ಫುಲ್ ನಡುಕ್ತಿತ್ತಂತೆ. ಅವ್ರಿಗೆ ಬರೋಕ್ಕೂ ಶಕ್ತಿ ಇರಲ್ವಂತೆ. ಆ ಬಿಡ, ಕೈ ಬಿಡೆ ಬಿಡೆ, ಹೆಂಗೋ ಹಂಗೆ ಬಿಡೆ. ಹಿಂಗೆ ಗಾಯ್ಸ್ ಏಟಾಗ್ಬಿಟ್ಟೈತೆ. ಇದು ಗಾಯ ತೋರಿಸ್ತೀನಿ. ಗಾಯ ನೋಡಿ ಗಾಯ್ಸ್, ಹೆಂಗಾಗ್ಬಿಟ್ಟೈತೆ ಗಾಯ. ಯಪ್ಪ, ಫೋನ್.
ಹಲೋ, ಸರಿ ಲೇನ ನಿಮ್ಮ ಅಪ್ಪ. ಯಪ್ಪ, ನಾನು ಯಾಕಾರ ಹೇಳದ್ನೋ, ನನಗೆ ಕೈಕಾಲು ನಡುಗು ಫೋನ್ ಮಾಡ್ತಾರ ಅಂತ.
ಗೈಸ್, ನಮ್ಮ ಅಪ್ಪಂಗೆ ಹೇಳ್ಬಿಟ್ಟೈತೆ. ನಮ್ಮಮ್ಮ ಫುಲ್ ಪ್ರ್ಯಾಂಕ್ ಆಗೋದ್ರು. ಅಮ್ಮ, ಹೆಂಗಾಯ್ತು ನಿನಗೆ ಫೀಲ್ ಆಯ್ತು ಹೇಳು?
ಏಯ್, ನನಗೆ ಬಸ್ಸಲ್ಲಿ ಅಳು, ಯಾ ಪಕ್ಕದಲ್ಲಿ ಒಬ್ರು ಕೂತಾರೆ, ಅವಯ್ಯ ನೋಡ್ತಾಳೆ ನನಗೆ ಅಳುವಾಗ ನನಗೆ ಬೇಜಾರಾಗೋಯ್ತು ತೆಗಿ.
ಈ ಕಡೆ ಕೋಪನೂ ಬರ್ತೈತೆ. ಹತ್ರ ನಾನು ಅಳಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ಗೊತ್ತಾ?
ಹಾಂ, ಕಣ್ಣಲ್ಲಿ ನೀರು ತುಂಬ್ಕೊಂಡಿದ್ದು.
ಆರು ನನ್ನ ಕಣ್ಣಲ್ಲಿ ಅಳೆ ಬರ್ಲಿ, ನಗ ಅಳೆ ಕಣ್ಣೀರೇ ಬರಲಿಲ್ಲ.
ವೀಡಿಯೋ ಕಾಲ್ ಯಾಕೆ ತೆಗಿತಾ ಇಲ್ಲ ಇವು? ಎಲ್ಲಿಗೆ ಏಟಾಯ್ತಪ್ಪ, ಏನಾಯ್ತಪ್ಪ, ಒಳಗೆ ಚರ್ಮ ಕಾಣ್ತೈತನಪ್ಪ, ಏನಾಯ್ತು ನನಗೆ?
ಅಯ್ಯೋ.
ದೇವ್ರಣೆ ಬರೋ ದಾರಿಲ್ಲ ನನಗೆ. ಇವಳು ಕಾಲೇಜಿಗೆ ನಾನು ಆಟೋದಲ್ಲಿ ಕಳ್ಸೋದೇ ಒಳ್ಳೇದಲ್ಲಪ್ಪ, ಇವಳು ರೋಡ್ ದಾಟ್ಸೋದೇ ಬೇಡ ಅಂತ ಅಂದ್ಬಿಟ್ಟು ಎಷ್ಟು ಇದು ಮಾಡಿದೆ ಗೊತ್ತಾ? ಏಯ್ ತೆಗೆ. ಹಾಂ,
ಸೊ ಗಾಯ್ಸ್, ನನ್ನ ಫಸ್ಟ್ ಪ್ರ್ಯಾಂಕ್ ಸಕ್ಸಸ್ ಆಗಿದೆ. ಸೊ ಇನ್ನು next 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 ಪ್ರ್ಯಾಂಕ್ಗಳನ್ನ ಮಾಡೋದು ಬೇಡ, ಯಾಕಂದ್ರೆ ತುಂಬ ಹರ್ಟ್ ಆಗುತ್ತೆ. ಮಾಡಲ್ಲ, ಮಾಡಲ್ಲ, ಮಾಡಲ್ಲ ಗೈಸ್, ನಮ್ಮ ಅಮ್ಮಗೂ ಹರ್ಟ್ ಆಗುತ್ತೆ.
ಇಲ್ಲಿ ಒಳ್ಳೆ ರೀತಿಲಿ ಮಾಡು, ಇವೆಲ್ಲ ಬೇಕಾಗಿಲ್ಲ ಆಯಿತಾ?
ಆಯಿತು
ಒಬ್ಬೊಬ್ರಿಗೆ ಮಕ್ಕಳು ತೆಗಿ. ನಾನೇ ಎದುರೋದ್ಮೇಲೆ ಅಯ್ಯೋ ದೇವ್ರೇ ರಾಘವೇಂದ್ರ, ನಿನ್ನ ಹತ್ರಕ್ಕೆ ಬಂದ ಹಿಂಗೆ ಮಕ್ಳಿಗೆ ಹಿಂಗೆ ಆಗ್ಬಿಡ್ತಲ್ಲಪ್ಪ ಅಂತ ಎಷ್ಟು ಬೇಜಾರಾಗಿತ್ತು ಗೊತ್ತಾ?
ಗೈಸ್, ಕಾಲು ನೋಡಿ ಗೈಸ್, ಇಲ್ಲಿ ಏಟಾಗ್ಬಿಟ್ಟಿದೆ ಕಾಲಿಗೆ.
ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಮ್ಮ ಅಮ್ಮ ಫಾರ್ ಶೋರ್ ಈ ವಿಡಿಯೋ ನೋಡ್ತಾರೆ, ಸಾರಿ ಅಮ್ಮ. ಆ್ಯಂಡ್ ಮತ್ತೆ ಸಿಗೋಣ ಈ ನೆಕ್ಸ್ಟ್ ವ್ಲಾಗ್.